ಜೂಮಾ ಪ್ರತಿದಿನ ಒಂದು ದೇವಸ್ಥಾನದ ಎದುರುಗಡೆ ಕುತ್ಕೊಂಡು ಭಿಕ್ಷೆ ಬೇಡ್ತಾ ಇದ್ಲು ಅವಳಿಗೆ ಎರಡು ದಿನದಿಂದ ಜ್ವರ ಕೂಡ ಇತ್ತು ಒಂದು ಸಣ್ಣ ಹುಡುಗಿ ಪಕ್ಕದಲ್ಲೇ ಕೂತ್ಕೊಂಡು ಭಿಕ್ಷೆ ಬೇಡ್ತಿದ್ಲು ಸ್ವಲ್ಪ ಜನ ತಿನ್ನೋಂತ ವಸ್ತು ಮತ್ತೆ ಸ್ವಲ್ಪ ದುಡ್ಡನ್ನ ಅವಳು ಜೋಳ್ಗೆ ಹಾಕ್ತಾ ಇದ್ರು ಒಂದು ದಿನ ಭಿಕ್ಷೆನಲ್ಲಿ ಏನೂ ಸಿಕ್ಕಿರ್ಲಿಲ್ಲ ಜೂಮಾ ಕಣ್ಣಲ್ಲಿ ನೀರ್ ಬರ್ತಾ ಇತ್ತು ಇವತ್ತು ಮಗುಗೆ ಊಟ ತಿನ್ಸೋಕ್ ಕೂಡ ದುಡ್ ಸಿಕ್ಕಿಲ್ಲ ಏನು ಅಂತ ತಿನ್ನಿಸ್ಲಿ ನಿಧಾನ್ವಾಗೆ ಕತ್ಲಾಗೋಗತ್ತೆ ಅವಳು ಮನೆಗ್ ಬಂದು ಮಗುಗೆ ಒಂದ್ ಲೋಟದಲ್ಲಿ ಸಕ್ಕರೆ ಹಾಕಿ ಅದೇ ನೀರನ್ನ ಕುಡಿಸ್ತಾಳೆ ತಾನು ನೀರ್ ಕುಡಿತಾಳೆ ಜ್ವರ ಮತ್ತೆ ಸುಸ್ತು ಇದ್ದಿದ್ದ ಕಾರಣ ಕಣ್ಮುಚ್ಕೊಂಡು ಮಲಗ್ ಬಿಡ್ತಾಳೆ ಮನ್ಸು ಅತೀತಕ್ ಹೋಗತ್ತೆ ಗಂಡ ನರೇಂದ್ರ ಬಟೆಂಡಾನಲ್ಲಿ ಆಟೋ ಓಡಿಸ್ತಿದ್ದ ಜೂಮಾ ಮನೆ ಕೆಲ್ಸ ಮಾಡ್ತಾ ಇದ್ಲು ಆಕ್ಸಿಡೆಂಟ್ ಆಗಿದ್ದ ಕಾರಣ ಎಷ್ಟೋ ತಿಂಗಳಿಂದ ಅವನು ಕೂಡ ಆಟೋ ಓಡಿಸ್ತಾ ಇರ್ಲಿಲ್ಲ ಮೂರ್ ಮನೆಯಲ್ಲಿ ಕೆಲಸ ಮಾಡಿ ಕಷ್ಟಪಟ್ಟು ಎರಡ್ ಸಾವಿರ ಸಂಪಾದನೆ ಮಾಡ್ತಿದ್ಲು ಅತ್ತೆ ಆರೋಗ್ಯ ಹಾಳಾಗಿದ್ದ ಕಾರಣ ಅವ್ರನ್ನು ಕೂಡ ಚೆನ್ನಾಗಿ ನೋಡ್ಕೋಬೇಕಿತ್ತು ಅತ್ತೆ ಪ್ರತಿ ದಿನ ಅವಳನ್ನ ಒಂದಲ್ಲ ಒಂದು ಕಾರಣಕ್ಕೆ ಬೈತಾನೆ ಇರ್ತಿದ್ರು ನನ್ ಮಗ ಇಡೀ ದಿನ ಬೆಡ್ ಮೇಲ್ ಮಲ್ಕೊಂಡು ಒದ್ದಾಡ್ತಿರ್ತಾನೆ ಆದ್ರೆ ನೀನು ಇಡೀ ದಿನ ತಿರುಗ್ತಿರ್ತಿಯಾ ಅಮ್ಮ ನಾನ್ ಪ್ರತಿದಿನ ಇಡೀ ಮನೆ ಕೆಲ್ಸ ಮುಗ್ಸ್ ಹೋಗ್ತೀನಿ ನಿಮ್ಮನ್ನ ಮತ್ತೆ ನಿಮ್ ಮಗನ್ ನೋಡ್ಕೊಳ್ಳೋದ್ರಲ್ಲಿ ಏನಾದ್ರು ಕಮ್ಮಿ ಮಾಡಿದೀನ ನಾನು ಹೇಳಿ ನೋಡೋಣ ಮಗುನು ಕೂಡ ಸುಧಾರ್ಸ್ಬಿಟ್ ಹೋಗ್ತೀನಿ ಸ್ವಲ್ಪ ದುಡ್ಡು ಸಿಕ್ಕಿದ್ರೆ ತಾನೇ ಮನೆ ನಡ್ಸೋಕ್ ಆಗೋದು ಆಹಾ ಮನೆಯಲ್ಲಿ ಮನೇಲಿ ಕಾಲ್ ನಿಲ್ಲಲ್ಲ ಅಂತ ಹೇಳು ನನ್ ಮಗ ಸಂಪಾದನೆ ಮಾಡೋವಾಗ ಒಂದ್ ರೂಪಾಯಿ ಕೂಡ ಉಳಿಸ್ತಿರ್ಲಿಲ್ಲ ಉಳ್ಸಿದ್ರೆ ಇವತ್ ಕೆಲ್ಸಕ್ ಬರ್ತಾ ಇತ್ತು ಅವ್ನ್ ಸಂಪಾದನೆ ಬೇಕಾ ಖರ್ಚು ಮಾಡ್ತಿದ್ದೆ ಏನ್ ಸಂಪಾದನೆ ಆಗ್ತಿತ್ತು ನಾನೇನ್ ಬೇಕಾ ಬಿಟ್ಟಿ ಖರ್ಚು ಮಾಡ್ತಿದ್ದೆ ಯಾವಾಗ್ಲೂ ಬೈತಾನೆ ಇರ್ತೀರಾ ಅತ್ತೆ ನೀವು ಜಾಸ್ತಿ ಮಾತಾಡ್ಬೇಡ ನೀನ್ ಚೆನ್ನಾಗ್ ಗೊತ್ತು ಝೂಮರ್ ಏನೂ ಮಾತಾಡೋದಿಲ್ಲ ಕೆಲ್ಸ ಮುಗಿಸ್ಕೊಂಡ್ ಅಡಿಗೆ ಮಾಡ್ತಾ ಇದ್ಲು ನರೇಂದ್ರ ಮತ್ತೆ ಅಮ್ಮಂಗೆ ಊಟ ಕೊಡ್ತಾಳೆ ಅವರಿಬ್ ಮಾತ್ರೆ ಕೊಟ್ಟು ಇನ್ನೇನ್ ಹೊರಡ್ಬೇಕು ಅನ್ನೋ ಸಮಯದಲ್ಲಿ ಅಯ್ಯೋ ಸೊಸೆ ನನ್ ತಲೆಗ್ ಸ್ವಲ್ಪ ಎಣ್ಣೆ ಹಾಕಮ್ಮ ಜೂಮ ಅವ್ರ ತಲೆಗೆ ಎಣ್ಣೆ ಹಾಕಿ ತಲೆ ಬಾಚಿ ಕೊಡ್ತಾಳೆ ಅತ್ತೆ ಆಡೋ ಕಟೋರ್ವದ್ ಮಾತ್ ಕೇಳಿ ಅವಳ ಮನ್ಸು ತುಂಬಾ ಕಲ್ಲಾಗೋಗಿರತ್ತೆ ಒಂದು ದಿನ ಇವತ್ತು ಕೆಲ್ಸಕ್ ಹೋಗ್ಬೇಡ ಜೋರಾಗ್ ಮಳೆ ಬರ್ತಾ ಇದೆ ನನ್ಕೈಲ್ ಕೆಲ್ಸ ಮಾಡಕ್ ಆಗಲ್ಲ ಕೆಲ್ಸದಿಂದ ತೆಗೆದ್ ಬಿಟ್ರೆ ಆಮೇಲೆ ಎರಡು ಹೊತ್ತಿನ ಊಟಕ್ಕೂ ಕಷ್ಟ ಆಗೋಗತ್ತೆ ಇವ್ರಂತೂ ಏನಾದ್ರೂ ಹೇಳ್ತಾನೆ ಇರ್ತಾರೆ ಆಮೇಲೆ ಅವ್ರಿಗೌರೇ ಸುಮ್ನೆ ಆಗ್ತಾರೆ ಜೂಮ ಅಡ್ಗೆ ಮಾಡ್ತಾಳೆ ಎಲ್ರಿಗೂ ಊಟ ಕೊಟ್ಟು ನಿದ್ದೆಗೆ ಹೋಗ್ತಾಳೆ ಆಗ ನರೇಂದ್ರ ಏನ್ ವಿಷಯ ಇವತ್ತೇನಾದ್ರೂ ಆಯ್ತಾ ಅಮ್ಮನ ಹತ್ರ ಏನಾದ್ರೂ ಬಯಸ್ಕೊಂಡ ಅದೇನ್ ಹೊಸ ವಿಷಯನಾ ನೀವಂತೂ ದಿನ ನೋಡ್ತಾನೆ ಇದ್ದೀರಾ ನನ್ಗಂತೂ ಕಾಲ್ ಮುರಿದೋಗಿದೆ ನೀನೇ ಪೂರ್ತಿ ಜವಾಬ್ದಾರಿ ತಗೋಬೇಕು ನಾನು ಮನೆ ಖರ್ಚನ್ನ ನಿಭಾಯಿಸ್ಕೊಂಡ್ ಹೋಗೋದಕ್ಕೆ ಪ್ರಯತ್ನ ಮಾಡ್ತಿದ್ದೀನಿ ನನ್ನ ಪ್ಲಾಸ್ಟರ್ ಮುಂದಿನ ತಿಂಗಳೇ ತೆಗೆಯೋದು ನೋಡೋಣ ಏನಾಗುತ್ತೆ ಅಂತ ಮಾರನೇ ದಿನ ಅವಳು ಕೆಲ್ಸ ಮುಗಿಸ್ಕೊಂಡ್ ವಾಪಸ್ ಮನೆಗ್ ಬಂದಾಗ ನರೇಂದ್ರಂಗೆ ತುಂಬಾ ಜ್ವರ ಬಂದಿತ್ತು ಜೂಮ ಜ್ವರದ ಔಷಧಿ ಕೊಡ್ತಾಳೆ ಆದ್ರೆ ಜ್ವರ ಮಾತ್ರ ಇಳಿಯೋದಿಲ್ಲ ಆಮೇಲೆ ಹಣೆಗೆ ಒದ್ದೆ ಬಟ್ಟೆ ಹಾಕ್ತಾಳೆ ಆಮೇಲೆ ಸಂಜೆ ಹೊತ್ತಿಗೆ ಸ್ವಲ್ಪ ಜ್ವರ ಇಳಿಯತ್ತೆ ಜೂಮರ್ ನಿದ್ದೆಗೆ ಹೋಗ್ತಾಳೆ ಹನ್ನೆರಡು ಗಂಟೆ ಸುಮಾರಿಗೆ ಎಚ್ಚರ ಆದಾಗ ಅವ್ಳು ನೋಡ್ತಾಳೆ ಅತ್ತೆ ಕೆಮ್ಕೊಂಡ್ ಕುಂತಿರ್ತಾರೆ ಅವಳಲ್ಲಿಂದ ಓಡ್ ಬಂದು ಅವ್ರ ಬೆನ್ನನ್ನ ಸವರ್ತಾಳೆ ಅತ್ತೆ ಉಸ್ರು ನಿಂತು ಹೋಗತ್ತೆ ಅವ್ರಲ್ಲೇ ಪ್ರಾಣ ಬಿಟ್ಬಿಡ್ತಾರೆ ಗಂಡ ಹೆಂಡತಿ ಇಬ್ರು ಯೋಚಿಸಿರ್ಲಿಲ್ಲ ಅತ್ತೆ ಇಷ್ಟ ಬೇಗ ಹೋಗ್ತಾರೆ ಅಂತ ಮುಂದಿನ ತಿಂಗಳು ನರೇಂದ್ರ ಪ್ಲಾಸ್ಟರ್ ತೆಗ್ಸಕ್ಕೆ ಅಂತ ಹೋದಾಗ ಇನ್ನು ಮೂಳೆ ಕೂಡಿರ್ಲಿಲ್ಲ ಅದನ್ ಕೇಳಿ ಅವನಿಗೆ ತುಂಬಾ ಬೇಜಾರಾಗತ್ತೆ ಅವನು ಮನೆಗ್ ಬಂದು ಮಲಗ್ ಬಿಡ್ತಾನೆ ಜೂಮಾ ಕೋಣೆ ಒಳಗಡೆ ಹೋದಾಗ ಅವನು ಮುಖ ಮುಚ್ಕೊಂಡು ಮಲಗಿರ್ತಾನೆ ಏನಾಯ್ತು ಪ್ಲಾಸ್ಟರ್ ತೆಗೆಸ್ಲಿಲ್ವಾ ಇವಾಗಿಲ್ಲ ಇನ್ನು ಎರಡು ವಾರ ಆದ್ಮೇಲೆ ಕಟ್ ಮಾಡ್ತಾರೆ ಅಯ್ಯೋ ದೇವ್ರಿ ಇದೆಂತ ಪರೀಕ್ಷೆ ಮಾಡ್ತಿದ್ಯಾ ನಮ್ಮನ್ನ ಜೂಮಾ ತಲೆ ತುಂಬಾ ನೋತಿದೆ ಸ್ವಲ್ಪ ತೈಲ ಹಾಕ್ತಿಯಾ ರಾತ್ರಿ ಎಲ್ರು ಮಲಗ್ ಬಿಡ್ತಾರೆ ಬೆಳಿಗ್ಗೆ ಎದ್ದು ನೋಡ್ದಾಗ ನರೇಂದ್ರ ಬೆಡ್ ಮೇಲೆ ಇರೋದಿಲ್ಲ ಅವಳು ಎಲ್ಲಾ ಕಡೆ ಹುಡುಕ್ ನೋಡ್ತಾಳೆ ಆದ್ರೆ ಅವ್ನ್ ಎಲ್ಲೂ ಸಿಗೋದಿಲ್ಲ ಬೆಳಿಗ್ಗೆಯಿಂದ ಸಂಜೆ ಆಗೋಯ್ತು ಜೂಮಾಗೆ ಹತ್ತು ಹತ್ತು ಸಾಕಾಗೋಗಿರತ್ತೆ ಒಂದ್ ವಾರ ಒಂದ್ ತಿಂಳು ಆಮೇಲೆ ಆರು ತಿಂಗಳು ಹಾಗೆ ಕಳ್ದೋಯ್ತು ಜೂಮಾ ಕಾಯ್ತಾ ಕಾಯ್ತಾ ಸುಸ್ತಾಗೋಗಿದ್ಲು ಎಲ್ಲ ಕೆಲ್ಸ ಕೂಡ ಹೊರಟೋಗಿತ್ತು ಅವಳು ಗಂಡನ್ನ ಹುಡುಕ್ತಾ ಹುಡುಕ್ತಾ ಗಂಗಾ ನಗರಕ್ ಬಂದು ತಲ್ಪಿದ್ಲು ಗಂಡ ಅಂತೂ ಎಲ್ಲೂ ಸಿಗ್ಲಿಲ್ಲ ಆದ್ರೆ ತನ್ ಮಗು ಹೊಟ್ಟೆ ತುಂಬಸೋದಿಕ್ಕೆ ಅವಳು ಏನಾದ್ರೂ ಮಾಡ್ಲೇಬೇಕಾಗಿತ್ತು ಅವಾಗಿಂದ ಅವಳು ದೇವಸ್ಥಾನದ ಮುಂದೆ ಕುತ್ಕೊಂಡು ಭೀಕ್ಷೆ ಬಿಡ್ತಾ ಇದ್ಲು ಬೆಳಿಗ್ಗೆ ಸ್ವಲ್ಪ ಲೇಟ್ ಆಗಿ ಎದ್ದಿದ್ರಿಂದ ಮಗುನ ಕರ್ಕೊಂಡು ದೇವಸ್ಥಾನಕ್ ಹೋಗ್ತಾಳೆ ಅವತ್ತು ಯಾವ್ದೋ ಹಬ್ಬ ಇತ್ತು ಹಾಗಾಗಿ ತುಂಬಾ ಜನ ಸೇರಿದ್ರು ಅವಳಿಗೆ ಎದ್ದೇಳು ಕೂಡ ಆಗ್ತಿರಲ್ಲ ಆಗ ಒಂದು ಗಾಡಿ ಬಂದಿಲ್ಲತ್ತೆ ಅಲ್ಲಿ ನೋಡ್ತಾಳೆ ಆ ಗಾಡಿಯಿಂದ ನರೇಂದ್ರ ಇಳಿತಾನೆ ಕೆಳಗೆ ದೇವಸ್ಥಾನದ ಎದುರುಗಡೆ ಬಡವರಿಗೆ ಬಟ್ಟೆ ಮತ್ತೆ ಕಂಬ್ಳಿನ ಹಂಚ್ತಾರ್ತಾನೆ ಜೂಮಾ ಆಶ್ಚರ್ಯದಿಂದ ಒಂದೇ ಸಮ ಅವನನ್ನ ನಿಲ್ತಾಳೆ ಅವನ್ ಯಾವಾಗ ಜೂಮಾನ ನೋಡ್ತಾನೋ ಎಲ್ಲಾನು ಬಿಟ್ಟು ಜೂಮಾ ಹತ್ರ ಬಂದು ಕೂತ್ಕೋತಾನೆ ನೀನು ನೀನಿಲ್ಲಿ ಇಲ್ಲಿ ಹೇಗೆ ನೀವಾ ಹೊರಟೋಗಿ ಇಲ್ಲಿಂದ ನಿಮ್ ಮುಖ ನೋಡೋಕು ನನ್ಗಿಷ್ಟ ಇಲ್ಲ ನೀವಿಲ್ದೆ ಇಷ್ಟ ದಿನ ನನ್ ಜೀವ್ನ ಹೇಗ್ ಕಳದ್ನೋ ಮುಂದೆನು ಹಾಗೆ ಹೇಗೋ ಕಳಿತೀನಿ ಹೇಳ್ತಾ ಹೇಳ್ತಾ ಅವಳು ತುಂಬಾ ಅಳೋಕ್ ಶುರು ಮಾಡ್ತಾಳೆ ನರೇಂದ್ರನ ಹತ್ರ ಬಟ್ಟೆ ಮತ್ತೆ ಕಂಬ್ಳಿನ ಇಸ್ಕೊಳ್ಳೋದಕ್ಕೆ ಜನ ಗುಂಪು ಕಟ್ಟಿದ್ರು ಆ ಮಗುನ ನರೇಂದ್ರ ತೊಡೆ ಮೇಲೆ ಕೂರಿಸ್ಕೋತಾನೆ ಮತ್ತೆ ಜೊತೆಲಿದ್ದವನ್ಗೆ ಹೇಳ್ತಾನೆ ಇದೆಲ್ಲಾ ಹಂಚ್ಬಿಡಿ ಅಯ್ಯೋ ನಿನಗೆ ಜ್ವರ ಅಲ್ವಾ ನಾನು ಸತ್ತು ಹೋಗ್ತೀನಿ ಆದ್ರೆ ನಿಮ್ ಜೊತೆ ಮಾತ್ರ ಬರಲ್ಲ ನಾನು ಸುಮ್ನೆ ನನ್ ಮಾತ್ ಕೇಳ್ದೆ ನನ್ಗೆ ಇಷ್ಟ ದೊಡ್ಡ ಶಿಕ್ಷೆ ಕೊಡ್ಬೇಡ ನಡಿ ಗಾಡಿಯಲ್ಲಿ ಕೂತ್ಕೊಂಡು ಮಾತಾಡೋಣ ನೀನ್ ಮೊದ್ಲು ನನ್ನ ಮಾತನ ಕೇಳು ಜೂಮಾ ಎದ್ದು ಬಂದು ಗಂಡನ್ ಗಾಡಿಯೊಳಗಡೆ ಕೂತ್ಕೋತಾಳೆ ಅವಳು ಕಣ್ಣಲ್ಲಿ ಕಣ್ಣೀರ್ ಮಾತ್ರ ಒಂದೇ ಸಮ ಸುರಿತಾ ಇತ್ತು ಅವತ್ತು ರಾತ್ರಿ ನನ್ ಮನೆಯಿಂದ ಹೊರಟನಲ್ಲ ಅವತ್ತು ನನ್ನ ತಲೆ ತುಂಬಾ ನೋತಿತ್ತು ನಿನ್ನ ಎಬ್ಬರ್ಸ್ದೆ ಆದ್ರೆ ನೀನು ಚೆನ್ನಾಗಿ ನಿದ್ದೆ ಮಾಡ್ತಿದ್ದೆ ಅವತ್ ರಾತ್ರಿ ತುಂಬಾ ಮಳೆ ಬರ್ತಿತ್ತು ನಾನ್ ಅನ್ಕೊಂಡೆ ಯಾವ್ದಾದ್ರು ಔಷಧಿ ಅಂಗಡಿಗೆ ಹೋಗಿ ಔಷಧಿ ತರೋಣ ಅಂತ ಆದ್ರೆ ರಸ್ತೆಯಲ್ಲಿ ನನ್ ಹೇಗ್ ತಲೆ ಸುತ್ತು ಬಂತು ಅಂತ ಗೊತ್ತಿಲ್ಲ ನಾನ್ ತಲೆ ಸುತ್ತು ಕೆಳಗ್ ಬಿದ್ಬಿಟ್ಟೆ ನನ್ಗೆ ಪ್ರಜ್ಞೆ ಬಂದಾದ್ಮೇಲೆ ನಾನು ಗಂಗಾನಗರಲ್ಲಿ ಯಾವ್ದೋ ಅಲ್ಲಿ ಇದ್ದೆ ಗಂಗಾನಗರ್ ಗಂಗಾನಗರ್ಗೆ ಹೇಗ್ ಬಂದ್ರಿ ನೀವು ನಾನು ರಾತ್ರಿ ಪೂರ್ತಿ ಅಲ್ಲೇ ಇದ್ದೆ ಮತ್ತೆ ರಕ್ತ ಜಾಸ್ತಿ ಹೋಗಿದ್ರಿಂದ ನನ್ಗೆ ಪ್ರಜ್ಞೆ ಇರ್ಲಿಲ್ಲ ಸೇಟು ಅವರು ಅವ್ರ ಗಾಡಿಯಲ್ಲಿ ಗಂಗಾನಗರ್ ಹೋಗ್ತಿದ್ರು ಆ ರಾತ್ರಿ ಕತ್ಲಲ್ಲಿ ನಾನು ಪ್ರಜ್ಞೆ ತಪ್ಪಿ ಬಿದ್ದಿದ್ದನ್ನ ನೋಡಿ ಅವರು ಅವ್ರ ಗಾಡಿಯಲ್ಲಿ ನನ್ನ ಕರ್ಕೊಂಡು ಗಂಗಾನಗರ್ಗ್ ಹೋದ್ರು ಯಾಕಂದ್ರೆ ಅವರು ಬಂದ ರಸ್ತೆ ನೀರಲ್ಲಿ ತುಂಬಿದ್ರಿಂದ ಮನೆಗೆ ಹೋಗೋದು ತುಂಬಾ ಅವಸರವಾಗಿತ್ತು ಅವ್ರು ನನ್ನ ಹಾಸ್ಪಿಟ್ಲಲ್ಲಿ ಸೇರ್ಸಿದ್ರು ಏಳೆಂಟು ತಿಂಗಳವರೆಗೂ ನನಗೆ ಪ್ರಜ್ಞೆನೆ ಬಂದಿಲ್ಲ ನನಗೆ ಪ್ರಜ್ಞೆ ಬಂದಿದ ತಕ್ಷಣ ಕೂಗೋದಕ್ಕೆ ಶುರು ಮಾಡಿದೆ ಸೇಟು ಅವರು ನನ್ನ ಮುಂದೆ ಬಂದು ಆಮೇಲೆ ಹೇಳಿದ್ರು ಅಯ್ಯೋ ಎಲ್ಲಪ್ಪ ನಿಮ್ ಮನೆ ನಾನೀಗ ಎಲ್ಲಿದ್ದೀನಿ ಮಗು ನೀನು ಗಂಗಾನಗರಲ್ಲಿ ದೊಡ್ಡ ಹಾಸ್ಪಿಟ್ಲಲ್ಲಿದ್ಯಾ ನಾನು ನೋಡ್ದೆ ನನ್ನ ಕಾಲಲ್ಲಿದ್ದ ಪ್ಲಾಸ್ಟರ್ ಕಟ್ ಆಗಿತ್ತು ನಾನ್ ನಿಮ್ಮಿಬ್ಬರನ್ನ ನೋಡೋದಕ್ಕೆ ಆತರ ಪಡ್ತಿದ್ದೆ ಎರಡ್ ಮೂರ್ ದಿನ ಆದಮೇಲೆ ಮನೆಗ್ ಬಂದಾಗ ಮನೆ ಮಾಲೀಕರು ಹೇಳಿದ್ರು ಒಂದ್ ತಿಂಗಳ ಹಿಂದೆನೆ ನಿನ್ ಮನೆ ಖಾಲಿ ಮಾಡ್ಕೊಂಡೋದೆ ಅಂತ ನನ್ಗಂತೂ ತುಂಬಾ ಬೇಸರ ಆಗಿತ್ತು ನೀನ್ ನನ್ಗಾಗಿ ಯಾಕೆ ಕಾದಿಲ್ಲ ಜುಮಾ ನನ್ ಒಂಟಿ ಹೆಂಗ್ಸು ಎಷ್ಟು ದಿನ ಅಂತ ಕಾಯ್ಲಿ ಕೈಯಲ್ಲಿದ್ದ ಕೆಲ್ಸ ಎಲ್ಲ ಹೊರಟೋಗಿತ್ತು ನಿಮ್ಮನ್ನ ಹುಡುಕ್ತಾ ಹುಡುಕ್ತಾ ಇಲ್ಲಿಗ್ ಬಂದೆ ಬಂದಾಗಿಂದ ದೇವಸ್ಥಾನದ ಎದುರುಗಡೆ ಕೂತ್ಕೊಂಡು ಭಿಕ್ಷೆ ಬಾ ನನ್ನತ್ರ ಸೇಟು ನನ್ನ ತುಂಬಾ ಅವ್ರ ಗಾಡಿಯಲ್ಲೇ ಹೋಗೋಣ ಇವತ್ತು ಅವರೇ ಆ ದಾನ ದರ್ಮಾನೆಲ್ಲ ನನ್ನ ಕಳ್ಸಿ ಈ ವಸ್ತುಗಳನ್ನ ಹಂಚೋದಕ್ ಹೇಳಿದ್ರು ಅವ್ರ್ ನಿನ್ನ ನೋಡಿದ್ರೆ ತುಂಬಾ ಖುಷಿ ಪಡ್ತಾರೆ ನಮ್ ದುಃಖದ ದಿನಗಳು ಮುಗ್ದು ಹೋಯ್ತು ಅನ್ಸತ್ತೆ ಜೂಮಾ ಅವನ್ ಜೊತೆ ಮನೆಗ್ ಬರ್ತಾಳೆ ಇಬ್ರು ತುಂಬಾ ದಿನದ ಮೇಲೆ ಭೇಟಿ ಆಗಿದ್ದ ಕಾರಣ ಮಾತೇ ಮುಗಿತಾ ಇರ್ಲಿಲ್ಲ ಅವ್ರ ಜೀವನ ಖುಷಿಯಿಂದ ತುಂಬಿತ್ತು ರಮೇಶ್ ಅವನ್ ತಳ್ಳೋ ಗಾಡಿಯಲ್ಲಿ ಕೊತ್ತಂಬರಿ ಸೊಪ್ನ ಇಟ್ಕೊಂಡು ಕೂಗಿ ಮಾರಾಟ ಮಾಡ್ತಾ ಬಿಟ್ಟು ಅನ್ನೋ ಒಬ್ಬ ಗ್ರಾಹಕ ರಮೇಶ್ ಹತ್ರ ಬಂದು ಕೇಳ್ತಾನೆ ಅಣ್ಣ ನನಗೆ ಹತ್ತು ರೂಪಾಯಿ ಕೊತ್ತಂಬರಿ ಸೊಪ್ಪು ಕೊಡಿ ರಮೇಶ್ ಅವನ ಹತ್ರ ಹತ್ತು ರೂಪಾಯಿನ ಇಸ್ಕೊಂಡು ಕೊತ್ತಂಬರಿ ಸೊಪ್ನ ಅವನಿಗೆ ಕೊಡ್ತಾನೆ ಅಣ್ಣ ಹತ್ತು ರೂಪಾಯಿಗೆ ಇಷ್ಟೇ ಇಷ್ಟು ಕೊತ್ತಂಬರಿ ಸೊಪ್ಪ ಅಣ್ಣ ಕಾಸ್ಟ್ಲಿ ಆಗಿದೆ ಈಗ ಅಷ್ಟೊಂದೇನು ಕಾಸ್ಟ್ಲಿ ಆಗಿಲ್ಲ ನೀನು ಇದ್ಯಾ ಕೇಳ್ತಾ ಇಲ್ಲ ಬೆಲೆ ಜಾಸ್ತಿ ಮಾಡಿ ನೀನು ಗ್ರಾಹಕರನ್ನ ಯಾ ಮಾರ್ಸ್ತಿದ್ಯಾ ಅಂತ ಅಣ್ಣ ನನ್ನ ಮಾತ್ ನಂಬಿ ನನಗೆ ಸ್ವತಃ ಈ ಕೊತ್ತಂಬರಿ ಸೊಪ್ಪು ತುಂಬಾ ದುಡ್ಡು ಕೊಟ್ಟು ತಗೊಂಡಿರೋದು ಈ ಇಡೀ ಊರಿನಲ್ಲಿ ಕೇವಲ ಜಮೀನ್ದಾರರು ಮಾತ್ರ ಕೊತ್ತಂಬರಿ ಸೊಪ್ಪನ ಸಪ್ಲೈ ಮಾಡೋದು ರಮೇಶ್ ಹೇಳಿದ ಮಾತುಗಳನ್ನ ಕೇಳಿ ಬಿಟ್ಟು ಬೇರೆ ಅಂಗಡಿ ಹತ್ರ ಹೋಗ್ತಾನೆ ಆ ಅಂಗಡಿಗೆ ಹೋಗಿ ಹತ್ತು ರೂಪಾಯಿ ಕೊಟ್ಟು ಕೇಳ್ತಾನೆ ಅಣ್ಣ ಹತ್ತು ರೂಪಾಯಿ ಕೊತ್ತಂಬರಿ ಸೊಪ್ಪು ಕೊಡಿ ಆ ಅಂಗಡಿಯವನು ಬಿಟ್ಟು ಹತ್ರ ಹತ್ತು ರೂಪಾಯಿ ಇಸ್ಕೊಂಡು ಕೊತ್ತಂಬರಿ ಸೊಪ್ಪನ್ನ ಕೊಡ್ತಾನೆ ಅದೇ ಕೊತ್ತಂಬರಿ ಸೊಪ್ಪನ್ನ ತಗೊಂಡು ರಮೇಶ್ ಹತ್ರ ಬಂದು ಹೇಳ್ತಾನೆ ನೀನು ಹತ್ತು ರೂಪಾಯಿ ನನಗೆ ಸ್ವಲ್ಪ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೊಟ್ಟಿದ್ದು ಮತ್ತೆ ಆ ಅಂಗಡಿಯವನು ನನಗೆ ಹತ್ತು ರೂಪಾಯಿಗೆ ಎಷ್ಟು ಕೊತ್ತಂಬರಿ ಸೊಪ್ಪು ಕೊಟ್ಟ ಗೊತ್ತಾ ಕೊಡು ನನ್ನ ದುಡ್ಡು ನನಗೆ ವಾಪಸ್ ಕೊಡು ನಾನು ನಿನ್ನ ಹತ್ರ ಕೊತ್ತಂಬರಿ ಸೊಪ್ಪು ಖರೀದಿ ಮಾಡಲ್ಲ ಅಷ್ಟೇ ಅಲ್ಲ ಈ ಊರಲ್ಲಿ ಯಾರು ಕೂಡ ಹತ್ರ ಕೊತ್ತಂಬರಿ ಸೊಪ್ಪು ಖರೀದಿ ಮಾಡಲ್ಲ ನೀನಂತೂ ಲೂಟಿ ಮಾಡ್ತಾ ಇದ್ಯಾ ಬಿಟ್ಟು ಕೋಪ ಮಾಡಿಕೊಂಡು ಅಲ್ಲಿಂದ ಹೊರಗಡೆ ಬರ್ತಾನೆ ರಮೇಶ್ ಸಂಜೆ ಅವನ್ ಮನೆಗ್ ಹೋಗ್ತಾನೆ ಅವನ್ ಹೆಂಡತಿ ಹತ್ರ ನಡೆದಿದ್ದನ್ನ ಹೇಳ್ತಾನೆ ನನಗೆ ಅರ್ಥ ಆಗ್ತಿಲ್ಲ ಸ್ವಾತಿ ಆ ಅಂಗಡಿಯವನು ಅಷ್ಟೊಂದ್ ಕಡಿಮೆ ಬೆಲೆಗೆ ಗ್ರಾಹಕರಿಗೆ ಅಷ್ಟು ಕೊತ್ತಂಬರಿ ಸೊಪ್ಪು ಹೇಗ್ ಕೊಡ್ತಾ ಇದ್ದಾನೆ ಅಂತ ಇದ್ರಿಂದ ನನ್ನ ಅಂಗಡಿಗೆ ವ್ಯಾಪಾರನೇ ಆಗ್ತಾ ಇಲ್ಲ ಗೊತ್ತಾ ನಿನಗ್ ಯಾವಾಗ ಬುದ್ಧಿ ಬರುತ್ತೆ ಅಂತ ನನಗೆ ಗೊತ್ತಿಲ್ಲ ನಾನ್ ಹೇಳೋದು ನಿನಗೆ ಯಾಕೆ ಅರ್ಥ ಆಗ್ತಿಲ್ಲ ಆ ಜಮೀನ್ದಾರ್ ನಿಮ್ಗೆ ಜಾಸ್ತಿ ಬೆಲೆಗೆ ಸೊಪ್ನ ಕೊಡ್ತಾ ಇದ್ದಾನೆ ಮತ್ತೆ ದೊಡ್ಡ ಅಂಗಡಿಗೆ ಅದನ್ನ ಕಮ್ಮಿ ಬೆಲೆ ಕೊಡ್ತಾ ಇದ್ದಾನೆ ಆದ್ರೆ ಇದ್ರಿಂದ ಜಮೀನ್ದಾರರಿಗೆ ಏನ್ ಲಾಭ ನೀವು ಯೋಚನೆ ಮಾಡಿ ಒಂದ್ ಕಾಲದಲ್ಲಿ ಸೊಪ್ ಅಂಗಡಿಗಳು ನಮ್ಮ ಹತ್ರ ಎಷ್ಟೊಂದಿದ್ವು ಅಂತ ನೆನ್ಪಿದ್ಯಾ ನಿಮ್ಗೆ ಆದ್ರೆ ಒಂದೊಂದಾಗಿ ಎಲ್ಲವೂ ಮುಚ್ಚೋದ್ವಿ ಗೊತ್ತಾ ನಿಮ್ಗೆ ಆದ್ರೆ ಇವತ್ತು ನೀವೊಬ್ರೇ ಇದ್ದೀರಾ ತಳ್ಳು ಗಾಡಿಯಲ್ಲಿ ಸೊಪ್ ಮಾರೋದಕ್ಕೆ ಯಾವಾಗ ನೀವು ವ್ಯಾಪಾರನ ನಿಲ್ಲಿಸ್ತಿರೋ ಅವಾಗ್ಲೇ ಬೇರೆ ಅಂಗಡಿಯವರು ಜಾಸ್ತಿ ಬೆಲೆಗೆ ಮಾರೋದನ್ನ ಶುರು ಮಾಡ್ತಾರೆ ನೀನ್ ಸರಿಯಾಗಿ ಹೇಳ್ತಿದ್ಯಾ ಸ್ವಾತಿ ನಾನು ಈ ವಿಷಯದ ಬಗ್ಗೆ ಜಮೀನ್ದಾರ್ ಹತ್ರ ಮಾತಾಡ್ಲೇಬೇಕು ಮಾರನೇ ದಿನ ರಮೇಶ್ ಪೂರ್ಣ ಜಮೀನ್ದಾರು ಮನೆಗೆ ಹೋಗ್ತಾನೆ ಜಮೀನ್ದಾರು ರಮೇಶ್ ನೋಡಿ ಕೇಳ್ತಾರೆ ಏನ್ ವಿಷಯ ರಮೇಶ್ ನೇನೆ ತಾನೆ ನಿನ್ನ ಹತ್ರ ಕೊತ್ತಂಬರಿ ಸೊಪ್ಪು ಖರೀದಿ ಮಾಡ್ಕೊಂಡು ಹೋದಿಯಲ್ಲ ಏನ್ ಅಷ್ಟೊಂದ್ ಬೇಗ ಅದ್ನೆಲ್ಲ ಮಾರಾಟ ಮಾಡ್ಬಿಟ್ಯಾ ನಾನು ಅದೇ ವಿಷಯದ ಬಗ್ಗೆ ನಿಮ್ಮ ಹತ್ರ ಮಾತಾಡೋಣ ಅಂತ ಬಂದೆ ಏನಾಯ್ತು ಏನು ಸಮಸ್ಯೆ ಇಲ್ಲ ಊರಲ್ಲಿರೋ ಅಂಗಡಿಗಳಿಗೆಲ್ಲ ನೀವೇ ಕೊತ್ತಂಬರಿ ಸೊಪ್ಪು ಮಾರೋದು ನಾನು ಕೆಲವು ದಿನಗಳಿಂದ ನೋಡ್ತಾ ಅಂಗಡಿಯವರು ಕಡಿಮೆ ಬೆಲೆಗೆ ತುಂಬಾ ಕೊತ್ತಂಬರಿ ಸೊಪ್ಪನ್ನ ಗ್ರಾಹಕರಿಗೆ ಕೊಡ್ತಾ ಇದಾರೆ ಇದೊಂತೂ ಒಳ್ಳೆ ವಿಷಯ ರಮೇಶ್ ನೀನು ಕೂಡ ಕಡಿಮೆ ಬೆಲೆಗೆ ಗ್ರಾಹಕರಿಗೆ ಮಾರಾಟ ಮಾಡು ಅಲ್ಲ ಜಮೀನ್ದಾರ್ರೆ ಹಾಗೆ ಮಾಡೋದಕ್ಕೆ ಹೇಗ್ ಸಾಧ್ಯ ಹೇಳಿ ನೀವು ಅವ್ರಿಗೆ ಕಡಿಮೆ ಬೆಲೆಗೆ ಮತ್ ನನಗೆ ಜಾಸ್ತಿ ಬೆಲೆಗೆ ಕೊತ್ತಂಬರಿ ಸೊಪ್ ಕೊಡ್ತಾ ಇದೀರಾ ನೀನ್ ಖಂಡಿತವಾಗ್ಲು ಸರಿಯಾಗಿ ಹೇಳ್ತಿದ್ದೆ ರಮೇಶ್ ಎಷ್ಟು ಜನ ಇದ್ದಾರೋ ಅವರೆಲ್ಲ ನನಗೆ ಹಣ ಕೊಟ್ಬಿಟ್ಟು ಕೊತ್ತಂಬರಿ ಸೊಪ್ ಖರೀದಿ ಮಾಡ್ತಾರೆ ಮತ್ತೆ ದೊಡ್ಡ ಮಟ್ಟದಲ್ಲಿ ವ್ಯಾಪಾರ ಮಾಡ್ತಾರೆ ಮತ್ ನೀನ್ ನೋಡಿದ್ರೆ ಗಾಡಿ ಹಾಕ್ಬಿಟ್ಟು ಅವ್ರದೆಲ್ಲಾ ವ್ಯಾಪಾರನ ಹಾಳು ಮಾಡ್ತಾ ಇದೀಯಾ ಅದಕ್ಕೋಸ್ಕರ ಇವತ್ತಿಂದ ನೀನು ಕೊತ್ತಂಬರಿ ಸೊಪ್ಪು ಮಾರದ್ನ ನಿಲ್ಸ್ಬಿಡು ಇದೊಂದು ನಿಜವಾಗ್ಲು ತಪ್ಪು ಜಮೀನ್ ಸಾಹೇಬ್ರೆ ಇದ್ರ ಅರ್ಥ ನನ್ ಹೆಂಡತಿ ಸರಿಯಾಗಿ ಹೇಳ್ತಾ ಇದ್ಲು ನೀವು ಸಣ್ಣ ವ್ಯಾಪಾರಿಗಳನ್ನ ಮುಚ್ಚಾಕಿ ದೊಡ್ಡ ವ್ಯಾಪಾರಿಗಳನ್ನ ಬೆಳೆಸ್ತಾ ಅಂತ ನಿನಗೆ ಎಷ್ಟು ಧೈರ್ಯ ಇದ್ರೆ ನನ್ನ ಹತ್ರನೇ ಹೀಗೆಲ್ಲ ಮಾತಾಡ್ತೀಯಾ ಇವತ್ತಿಂದ ನಿನಗೆ ಯಾವ್ದೇ ಕೊತ್ತಂಬರಿ ಸೊಪ್ಪು ಅದು ಇದು ಸಿಗಲ್ಲ ಹೋಗೋ ಹೋಗ್ಬಿಟ್ಟು ಬೇರೆ ಯಾವ್ದಾದ್ರು ಕೆಲ್ಸ ಹುಡ್ಕೋ ಜಮೀನ್ದಾರು ರಮೇಶ್ ಗೆ ಅವಮಾನ ಮಾಡಿ ಅವನ್ನ ಮನೆಯಿಂದ ಆಚೆ ಹೋಗೋದಕ್ಕೆ ಹೇಳ್ತಾರೆ ಅವಾಗಿಂದ ರಮೇಶ್ ತನ್ನ ವ್ಯಾಪಾರ ಮಾಡೋದನ್ನ ನೆಲೆಸ್ತಾನೆ ಅದೇ ಸಮಯಕ್ಕೆ ಬೇರೆ ಅಂಗಡಿಯವರು ಬೆಲೆ ಜಾಸ್ತಿ ಮಾಡೋದಕ್ಕೆ ಶುರು ಮಾಡ್ತಾರೆ ಕೆಲವು ದಿನಗಳ ನಂತರ ಬಿಟ್ಟು ಕೊತ್ಮರಿ ಸೊಪ್ಪು ತಗೊಳ್ಳೋಸ್ ಅಂಗಡಿ ಹತ್ರ ಬರ್ತಾನೆ ನನಗೆ ರೂಪಾಯಿ ಅಂಗಡಿಯವನು ಕಮ್ಮಿ ಕೊತ್ತಂಬರಿ ಸೊಪ್ಪನ್ನ ಕೊಡ್ತಾನೆ ಅಯ್ಯೋ ಇದೇನಿದು ಹತ್ತು ರೂಪಾಯಿಗೆ ಇಷ್ಟೆಷ್ಟು ಕೊತ್ತಂಬರಿ ಸೊಪ್ಪ ಇಷ್ಟು ದೊಡ್ಡ ಮಾತ್ರ ಸಿಗುತ್ತೆ ಕೊತ್ತಂಬರಿ ಸೊಪ್ಪುಗೆ ಬೆಲೆ ಎಷ್ಟು ದುಬಾರಿ ಆಗಿದೆ ಅಂತ ಗೊತ್ತಿಲ್ವಾ ನಿನಗೆ ನಾನ್ ಇಷ್ಟೊಂದ್ ದುಡ್ಡು ಕೊಟ್ಟು ಕೊತ್ತಂಬರಿ ಸೊಪ್ಪು ಖರೀದಿ ಮಾಡೋದೇ ಇಲ್ಲ ಹಾಗಿದ್ರೆ ನಿನ್ನ ಅಡುಗೆಯಲ್ಲಿ ಕೊತ್ತಂಬರಿ ಸೊಪ್ಪು ಹಾಕೋದ್ನ ನಿಲ್ಲಿಸ್ಬಿಡು ರಮೇಶ್ ಅವನ್ ಮುಂದೆ ನಡೆಯೋ ಘಟನೆಯನ್ನ ನೋಡ್ತಾ ನಿಂತಿದ್ದ ಅದನ್ನ ನೋಡಿ ಬೇಜಾರಾಗಿ ಮನೆಗ್ ಬಂದು ಕೂತ್ಕೋತಾನೆ ಅದೇ ಸಮಯಕ್ಕೆ ಬಲಿಯ ಅನ್ನೋ ಹಿರಿಯ ವ್ಯಕ್ತಿ ಅವನ್ ಮನೆಗ್ ಬರ್ತಾನೆ ಅಯ್ಯೋ ಬಲಿಯ ತಾತ ನೀವ್ ಇದಕ್ಕಿದಾಗೆ ಇಲ್ಲ ಹೇಗೆ ನಿನ್ನ ವಿಷಯದಲ್ಲಿ ಜಮೀನ್ದಾರರು ತುಂಬಾ ತಪ್ಪು ಮಾಡ್ಬಿಟ್ರು ಜಮೀನ್ದಾರರು ಹಾಗೆ ಮಾಡಬಾರ್ದಾಗಿತ್ತು ಅಲ್ಲ ಏನಂತ ಹೇಳಿ ತಾತ ನಾನ್ ಕೇಳಪಟ್ಟೆ ಒಂದ್ ಕಾಲದಲ್ಲಿ ನಿಮ್ ಹೊಲದಲ್ಲಿ ಭಾರಿ ದೊಡ್ಡದಾಗಿ ಕೊತ್ತಂಬರಿ ಸೊಪ್ಪು ಬೆಳೀತಾ ಇದ್ರಂತೆ ಆ ಕಾಲದಲ್ಲಿ ನಾನು ಅಂಗಡಿಯವ್ರಿಗೆ ಕೊತ್ತಂಬರಿ ಸೊಪ್ಪುನ ಫ್ರೀಯಾಗಿ ಕೊಡ್ತಾ ಇದ್ದೆ ಆದ್ರೆ ಇವಾಗ ಎಲ್ಲ ಬದಲಾಗಿದೆಯಲ್ಲ ತಾತ ನೀನ್ ಹೇಳೋ ಹಾಗೆ ಪ್ರಪಂಚ ಬದ್ಲಾಗಿರ್ಬೋದು ರಮೇಶ್ ಆದ್ರೆ ಕೊತ್ತಂಬರಿ ಸೊಪ್ಪಿನ ಜಾದುವಿನ ಊರು ಇನ್ನೂ ಕೂಡ ಇದೆ ಅವ್ರು ಹೇಳೋದನ್ನ ಕೇಳಿ ರಮೇಶ್ ಆಶ್ಚರ್ಯ ಪಡ್ತಾನೆ ನನ್ಗೆ ನಿಮ್ ಮಾತು ಅರ್ಥ ಆಗಿಲ್ಲ ತಾತ ರಮೇಶ್ ಊರಿನ ಜನ ಎಲ್ಲ ಅಂದ್ಕೊಂಡಿದ್ದಾರೆ ನಾನು ಹೊಲ್ದಲ್ಲಿ ಚೆನ್ನಾಗಿ ಕೊತ್ತಂಬ್ರಿಸೋ ಬೆಳಿತಾ ಇದ್ದೆ ಅಂತ ಆದ್ರೆ ಅದು ನಿಜ ಅಲ್ಲ ನಾನದನ್ನ ಜಾದುವಿನ ಕೊತ್ತಂಬರಿ ಊರಿನ ತರ್ತಾ ಇದ್ದೆ ಅದ್ ಯಾರಿಗೂ ಕೂಡ ಗೊತ್ತಿರ್ಲಿಲ್ಲ ಅದು ಒಂದು ಜಾದುವಿನ ಊರು ಆದ್ರೆ ಆ ಜಾದುವಿನ ಊರಿಗೆ ಬಾಗ್ ಎಲ್ ತೆರೆಯುತ್ತೆ ಅಂತ ಅದು ಕೇವಲ ನನಗ್ ಗೊತ್ತು ನಾನು ಅನ್ಕೋತಾ ಇದ್ದೀನಿ ನೀನು ಕೂಡ ಆ ಜಾದುವಿನ ಕೊತ್ತಂಬರಿ ಸೊಪ್ಪು ಊರಿಗೆ ಹೋಗ್ಬೇಕು ಅಂತ ಮತ್ತೆ ಅಲ್ಲಿಂದ ಕೊತ್ತಂಬರಿ ಸೊಪ್ ತಗೊಂಡು ನೀನ್ ಉಚಿತವಾಗಿ ಇಡೀ ಊರ್ನೋರ್ಗೆ ಹಂಚು ಅದಾದ್ಮೇಲೆ ಚಮತ್ಕಾರ ನೋಡು ನೀವು ಮಾಡ್ತಿಲ್ಲ ರಮೇಶ್ ನಮ್ಮೂರಿಂದ ಸ್ವಲ್ಪ ದೂರದಲ್ಲಿ ಒಂದು ಕೆರೆ ಇದೆ ಅದು ಭೂತ ಪ್ರೇತದ ಹೆಸರಿಗೆ ಪ್ರಸಿದ್ಧವಾಗಿದೆ ನೀನ್ ಆ ಕೆರೆ ಒಳಗಡೆ ಹೋಗು ಆಗ ನೀನೇ ಸ್ವತಃ ಆ ಜಾದುವಿನ ಊರನ್ನ ತಲುಪ್ತಿಯ ಮತ್ತೆ ಹಾ ಈ ಇಟ್ಕೊಂಡಿರೋ ಅಷ್ಟನ್ನ ಹೇಳಿ ಬಲಿ ಅವರು ಅಲ್ಲಿಂದ ಹೊರಟೋಗ್ತಾರೆ ಇಲ್ಲಿವರೆಗೂ ಬಲಿಯ ಅವರು ಹೇಳಿದ ಮಾತುಗಳೆಲ್ಲ ಯಾವತ್ತೂ ಸುಳ್ಳಾಗಿಲ್ಲ ಗೊತ್ತಾ ಅವ್ರು ಹೇಳಿರೋದನ್ನ ಒಂದ್ಸಲ ಮಾಡು ಈ ಜಮೀನ್ದಾರ ಕೆಳಗಡೆ ವ್ಯಾಪಾರ ಮಾಡೋ ಅಂತ ಕೆಲ್ಸಗಾರನ್ನ ನಾವ್ ಆದಷ್ಟು ಬೇಗ ನಿಲ್ಸೋ ತರ ಮಾಡ್ಬೋದು ರಮೇಶ್ ಬಲಿಯ ಅವರು ಹೇಳಿದ ಜಾಗದ್ ಕಡೆ ನಡ್ಕೊಂಡ್ ಹೋಗ್ತಾನೆ ಅಲ್ಲಿಗ್ ಬಂದು ಆ ಕೆರೆಯನ್ನ ನೋಡ್ತಾನೆ ನೋಡ್ತಾ ನೋಡ್ತಾ ಆ ನೀರೊಳಗಡೆ ಹಾರ್ತಾನೆ ಆಗ ಅವನು ಒಂದು ವಿಚಿತ್ರವಾದ ಊರಲ್ಲಿ ಕಾಣಿಸ್ಕೋತಾನೆ ರಮೇಶ್ ನೋಡ್ತಾನೆ ಅವನು ಖುಷಿ ಕೊಡೋ ಅಂತ ಎಲ್ಲಾ ವಸ್ತುಗಳು ಆ ಊರಿನ ಸುತ್ತ ಕಾಣಿಸ್ತಿದ್ವು ಯಾಕಂದ್ರೆ ಅಲ್ಲಿ ಎಲ್ಲಾ ವಸ್ತುಗಳು ಕೊತ್ತಂಬರಿ ಸೊಪ್ಪಿಂದಾನೇ ಆಗಿದ್ವು ರಮೇಶ್ ಗೆ ಆಶ್ಚರ್ಯ ಆಗಿತ್ತು ಈ ಊರಂತೂ ಪೂರ್ತಿಯಾಗಿ ವಿಚಿತ್ರವಾಗಿದೆಯಲ್ಲ ಇಲ್ಲಿ ಪ್ರತಿ ಒಂದು ವಸ್ತು ಕೂಡ ಕೊತ್ತಂಬರಿ ಸೊಪ್ಪಿಂದನೇ ಮಾಡಿರೋದು ತಕ್ಷಣ ಒಬ್ಬ ವ್ಯಕ್ತಿಯ ಶಬ್ದ ರಮೇಶ್ ಕಿವಿಗ್ ಬೀಳ್ತು ನೀನ್ ಸರಿಯಾಗೆ ಹೇಳ್ದೆ ಇದು ಜಾದುವಿನ ಕೊತ್ತಂಬರಿ ಸೊಪ್ಪು ಊರು ರಮೇಶ್ ನೋಡಿದಾಗ ಆ ವ್ಯಕ್ತಿ ಸೈಕಲ್ ಮೇಲ್ ಬಂದ ಆ ವ್ಯಕ್ತಿ ರಮೇಶ್ ನೋಡಿ ನಗ್ತಾ ಇದ್ದ ನಾನಿಲ್ಲಿಂದ ಕೊತ್ತಂಬರಿ ಸೊಪ್ಪು ಹೋಗ್ಬೇಕು ಅಂತಿದ್ದೀನಿ ನೀನ್ ಇಲ್ಲಿಂದ ಎಷ್ಟು ಕೊತ್ತಂಬರಿ ಸೊಪ್ಪು ಹೋಗ್ಬೇಕು ಅಂತಿದ್ಯೋ ತಗೊಂಡೋಗು ಇಲ್ಲಿಂದ ಕೊತ್ತಂಬರಿ ಸೊಪ್ಪು ತಗೊಂಡು ಹೋದ್ರೆ ದುಡ್ಡು ಕೊಡೋ ಅವಶ್ಯಕತೆ ಏನೂ ಇಲ್ಲ ರಮೇಶ್ ಒಂದು ಬುಟ್ಟಿಯಲ್ಲಿ ಕೊತ್ಮುರಿ ಸೊಪ್ಪನ್ನ ತುಂಬ್ಕೊಂಡ್ ಹೋದ ಹಾಗೆ ಕೆರೆ ಹತ್ರ ಬಂದ ಹಾಗೆ ಅಲ್ಲಿ ಬಂದು ಕೆರೆ ಒಳಗಡೆ ಹಾರ್ದ ಅಲ್ಲಿಂದ ಅವನಿದ್ದ ಊರಿಗೆ ಬಂದ ಅಲ್ಲಿಂದ ತನ್ ಮನೆ ಒಳಗಡೆ ಬರ್ತಾನೆ ವಾ ಜಾದುವಿನ ಕೊತ್ತಂಬರಿ ಸೊಪ್ಪು ಊರಿಗೆ ಹೋಗಕ್ಕೆ ಬರೋಕೆ ದಾರಿ ತುಂಬಾ ಸುಲಭವಾಗಿದ್ಯಲ್ಲ ಯಾವಾಗ್ ಬೇಕಾದ್ರೂ ಹೋಗ್ಬೋದು ಇನ್ ಮುಂದೆ ನಾನ್ ದಿನಾ ಅಲ್ಲಿಗೆ ಹೋಗ್ಬಿಟ್ಟು ಊರಿನ ಜನಕ್ಕೆ ಫ್ರೀ ಆಗಿ ಕೊತ್ತಂಬರಿ ಸೊಪ್ಪು ಕೊಡ್ತೀನಿ ರಮೇಶ್ ಅವತ್ತಿಂದ ಉಚಿತವಾಗಿ ಕೊತ್ಮುರಿ ಸೊಪ್ಪನ್ನ ಮಾರ್ತಾ ಇದ್ದ ಕೆಲವು ದಿನಗಳ ನಂತರ ಒಬ್ಬ ಗ್ರಾಹಕ ರಮೇಶ್ ಹತ್ರ ಬಂದ್ ಹೇಳ್ತಾನೆ ಅರೆ ಅಣ್ಣ ನೀನ್ ಮಾಡ್ತಿರೋ ಕೊತ್ತಂಬರಿ ಸೊಪ್ಪಲ್ಲಿ ಯಾವ್ದಾದ್ರೂ ಔಷಧಿ ಮಿಕ್ಸ್ ಆಗಿದ್ಯಾ ಇಲ್ಲ ಅಣ್ಣ ಯಾಕೆ ಏನು ಸಮಸ್ಯೆ ಇಲ್ಲ ತಾನೆ ನನ್ ಹೆಂಡ್ತಿ ಹೊಟ್ಟೆ ತುಂಬಾ ನೋವಿತ್ತು ಯಾವಾಗಿಂದ ಅವಳು ಅಡುಗೆಗೆ ಇನ್ನ ಕೊತ್ತಂಬರಿ ಸೊಪ್ಪು ಹಾಕಿ ಶುರು ಮಾಡಿದ್ಲು ಆಗ್ಲಿಂದ ಅವಳು ಸಂಪೂರ್ಣವಾಗಿ ಸರಿಯಾಗಿದ್ದಾಳೆ ಅಷ್ಟನ್ ಹೇಳಿ ಆ ವ್ಯಕ್ತಿ ಹೆಚ್ಚು ಹಣವನ್ನ ರಮೇಶ್ ಕೈಗೆ ಕೊಟ್ಟು ಅಲ್ಲಿಂದ ಹೋಗ್ತಾನೆ ಕೆಲವು ದಿನಗಳ ನಂತರ ರಮೇಶ್ ತರ್ತಾ ಇದ್ದ ಕೊತ್ಮುರಿ ಸೊಪ್ಗಳಿಂದ ಊರಲ್ಲಿರೋ ಜನರಿಗೆಲ್ಲ ಕಾಯಿಲೆ ವಾಸೆ ಆಗೋದಕ್ಕೆ ಶುರು ಆಗತ್ತೆ ಅದ್ರಿಂದ ಗ್ರಾಹಕರೆಲ್ಲ ಅವನಿಗೆ ಹೆಚ್ಚು ಹಣವನ್ನ ಬಹುಮಾನವಾಗಿ ಕೊಟ್ಟೋಗ್ತಾರೆ ಜಮೀನ್ದಾರು ಇದನ್ನೆಲ್ಲ ನೋಡಿ ಅಸೂಯೆ ಪಟ್ಕೋತಾನೆ ತನ್ನಂತಾನೆ ತಾನೇ ಯೋಚನೆ ಮಾಡ್ತಾನೆ ಅಲ್ಲ ಈ ನಯಾ ಪೈಸೆಗೂ ಬೆಲೆ ಇಲ್ದಿರೋ ರಮೇಶ್ ತನ್ನ ತಾನು ಏನನ್ಕೊಂಡಿದ್ದಾನೆ ಇವನ ಕಾರಣದಿಂದಾಗಿ ನನ್ನ ಎಲ್ಲಾ ಬಿಸ್ನೆಸ್ ಹಾಳಾಗ್ತಾ ಇದೆ ನಾನು ಇವ್ನ ಸುಮ್ನೆ ಬಿಡಲ್ಲ ನಾನು ಇವನ್ಗೆ ಬುದ್ಧಿ ಕಲ್ಸೆ ಕಲಿಸ್ತೇನೆ ಇದನ್ನೆಲ್ಲ ಹೇಳಿ ಜಮೀನ್ದಾರರು ಕೋಪಗೊಳ್ಳುತ್ತಾ ಮಾರ್ಕೆಟ್ ಕಡೆ ಹೋಗ್ತಾನೆ ಗಾಡಿಯನ್ನ ನಿಲ್ಸಿದ್ದ ರಮೇಶ್ ನಿನ್ನ ಕಾರಣದಿಂದಾಗಿ ನನ್ನ ಬಿಸ್ನೆಸ್ ಎಲ್ಲ ಹಾಳಾಗೋಗಿದೆ ನಾನ್ ನಿನಗೆ ನಾಳೆ ತನಕ ಸಮಯ ಕೊಡ್ತೀನಿ ಈ ಊರ್ನ ಬಿಟ್ಟು ಹೋಗ್ತಾ ಇರೋ ಇಲ್ಲ ಅಂದ್ರೆ ನನಗಿಂತ ಕೆಟ್ಟವನು ಬೇರೆ ಯಾರು ಇರಲ್ಲ ರಮೇಶ್ ಗೆ ಏನಾದ್ರು ಮಾಡೋಕ್ಕೂ ಮುಂಚೆ ಒಂದ್ಸಲ ಯೋಚನೆ ಮಾಡಿ ಜಮೀನ್ದಾರ ಏನ್ ಹೇಳ್ಬೇಕು ಅಂತಿದ್ಯಾ ನೀನು ರಮೇಶ್ ಮಾಡ್ತಿರೋ ಕೊತ್ತಂಬರಿ ಸೊಪ್ ತಿಂದು ಊರಲ್ಲಿರೋ ಜನರ ರೋಗ ಎಲ್ಲ ವಾಸಿ ಆಗ್ತಾ ಇದೆ ಮತ್ತೆ ರಮೇಶ್ ನಮ್ಮ ಹತ್ರ ಕೊತ್ತಂಬರಿ ಸೊಪ್ಪಿಗೆ ದುಡ್ಡು ಕೂಡ ತಗೊಳ್ತಾ ಇಲ್ಲ ನಿಮ್ಗೆಲ್ಲಾ ಹಿಡ್ದಿದೆ ಇವನು ಫ್ರೀ ಆಗೇನೋ ಕೊತ್ತಂಬರಿ ಸೊಪ್ ಕೊಡ್ಬಹುದು ಆದ್ರೆ ಊರಲ್ಲಿರೋ ಎಷ್ಟೊಂದ್ ಜನ ಮೂರ್ಖರು ಇವನ್ಗೆ ಕೈ ತುಂಬಾ ಹಣ ಕೊಟ್ಟು ಹೋಗ್ತಾ ಇದಾರೆ ನೀನ್ ಕಾಣಿಸ್ತಾ ಇಲ್ವಾ ಅದು ಯಾಕದ್ರ ಬಗ್ಗೆ ಯೋಸ್ತೆನೆ ಬಂದಿಲ್ವಾ ನಿನಗೆ ಯಾಕಂದ್ರೆ ಎಷ್ಟೊಂದ್ ಜನ ಎಷ್ಟೋ ವರ್ಷಗಳಿಂದ ಹುಷಾರ್ ತಪ್ಪಿರೋರು ರಮೇಶ್ ಸೊಪ್ ತಿಂದು ಹುಷಾರಾಗಿದ್ದಾರೆ ಕೊತ್ತಂಬರಿ ಸೊಪ್ನ ಎಲ್ಲಿಂದ ತರ್ತಾನೆ ಅಂತ ನನಗೆ ನಂಬಿಕೆ ಇದೆ ಇವನು ಖಂಡಿತವಾಗ್ಲೂ ಎಲ್ಲ ಕಡತನ ಮಾಡ್ಕೊಂಡು ತರ್ತಾ ಇದಾನೆ ಅಂತ ಅಷ್ಟ್ ಅಷ್ಟರಲ್ಲಿ ಸುತ್ತ ಜನ ಸೇರೋದಕ್ಕೆ ಶುರು ಆದ್ರು ಆ ಗುಂಪಿನಲ್ಲಿದ್ದ ಒಬ್ಬ ವ್ಯಕ್ತಿ ಜಮೀನ್ದಾರ್ ಹತ್ರ ಬಂದು ಹೇಳ್ತಾನೆ ಎಲ್ಲಿಂದಾದ್ರೂ ತರ್ಲಿ ನಮ್ಗ ಅದನ್ನ ಕಟ್ಕೊಂಡು ಏನಾಗ್ಬೇಕು ನಮಗೆ ಕೇವಲ ಇಷ್ಟ ಮಾತ್ರ ಗೊತ್ತು ಇವನು ಕೊತ್ತಂಬರಿ ಸೊಪ್ಪು ತಿಂದು ಜನ ಎಲ್ಲ ಹುಷಾರಾಗ್ತಾ ಇದಾರೆ ಈಗ ಇಲ್ಲಿಂದ ಒಳ್ಳೆ ರೀತಿಲಿ ಹೋಗ್ತಾ ಇರೋ ಜಮೀನ್ದಾರ ಇಲ್ಲ ಅಂದ್ರೆ ಇಲ್ಲಿ ಜನ ಕಾಣಿಸ್ತಾ ಇದಾರಲ್ಲ ನಿನ್ನ ಹೊಡೆಯೋದಕ್ಕೆ ಕಾಯ್ಕೊಂಡ್ ನಿಂತಿದ್ದಾರೆ ಇವರು ಆ ಗುಂಪನ್ನ ನೋಡಿ ಜಮೀನ್ದಾರು ಭಯ ಪಟ್ಕೋತಾನೆ ಅಲ್ಲಿಂದ ಏನು ಮಾತಾಡದೆ ಸೈಲೆಂಟ್ ಆಗಿ ಹೊರಗಡೆ ಹೋಗ್ತಾನೆ ಅವ್ನಿಗೆ ಎಷ್ಟು ಭಯ ಇತ್ತು ಅಂದ್ರೆ ಮಾರನೇ ದಿನ ಊರ್ ಬಿಟ್ಟೆ ಹೊರಗಡೆ ಹೋಗ್ತಾನೆ ರಮೇಶ್ನ ನ ಸ್ವಾತಿ ರಮೇಶ್ಗೆ ಹೇಳ್ತಾಳೆ ನಾನ್ ನಿಮ್ಗೆ ಹೇಳಿದ್ದೆ ಅಲ್ವಾ ಬಲಿ ಅವರು ಯಾವತ್ತ ಸುಳ್ ಹೇಳಲ್ಲ ಅಂತ ನೀನ್ ಸರಿಯಾಗಿ ಹೇಳ್ತಿದ್ದೆ ಸ್ವಾತಿ ಅದೇ ಸಮಯಕ್ಕೆ ಬಲಿ ಅವರು ಅವ್ರ ಮನೆಗ್ ಬರ್ತಾರೆ ನಡೆದಿದ್ದನೆಲ್ಲಾ ಕೇಳಿ ರಮೇಶ್ ಕಡೆ ತಿರುಗಿ ಒಂದ್ ವಿಷಯನ ಹೇಳ್ತಾರೆ ಏನ್ ಹೇಳಿದ್ದೆ ನಾನ್ ನಿನಗೆ ಆ ಜಾದುವಿನ ಸೊಪ್ಪು ಊರಿಂದ ಸೊಪ್ಪು ತಂದ್ಮೇಲೆ ಚಮತ್ಕಾರ ನೋಡ್ತೀಯ ಅಂತ ಬಲಿಯ ಅವ್ರು ಹೇಳಿದ ಮಾತನ್ನ ಕೇಳಿ ರಮೇಶ್ ಮತ್ತೆ ಅವನ ಪತ್ನಿ ಇಬ್ರು ನಗೋದಕ್ಕೆ ಶುರು ಮಾಡ್ತಾರೆ